ಭೂಸನೂರು ಗ್ರಾಮದಲ್ಲಿ ಒಂದು ಶುಗರ್ ಫ್ಯಾಕ್ಟರಿ KNL ತನ್ಕೇಸಿನ ಶುಗರ್ ಫ್ಯಾಕ್ಟರಿ ಇದೆ. ಅದರದ್ದು ಒಂದು ಆಡಳಿತ ಮಂಡಳಿದು ಒಂದು ಎಲೆಕ್ಷನ್ ಇತ್ತು. ಅದು ಫ್ಯಾಕ್ಟರಿ ಇದ್ರಾಗೆ ಎಲೆಕ್ಷನ್ ಮಾಡಬೇಕಾಗಿತ್ತು. ಅವ್ರು ಇಲ್ಲಿ ವಿಶ್ವರಾಧ್ಯ ಗುಡಿಯಾಗ ಇಲ್ಲಿ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಬಂದು ಇವತ್ತು ವೋಟಿಂಗ್ ನಡೆದಿತ್ತು. ನಿನ್ನೆ ಮಧ್ಯಾಹ್ನ ತನ ಸರಿಯಾಗಿ ನಡೆದಿತ್ತು. ಅವ್ರು ಬಿಆರ್ ಪಾಟೀಲ್ರು ಅವ್ರ ಮನುಷ್ಯರು ಏನ್ ಮಾಡಿದ್ರು, ಇದು ಯಾಕೋ ಭಾರತೀಯ ಜನತಾ ಪಕ್ಷನೇ ಆರ್ಸ್ ಬರಂಗ್ ಕಾಣಿಸ್ತದ, ಆ ತರ ಆಗ್ಯದ ತನಾನ ಏನ್ ಅಧಿಕಾರಿಗಳು ಅವರು ಹೇಳಿದೆ ಅಧಿಕಾರಿಗಳಿಗೆ ಹಾಕಿದ್ರು. ಅದಕ್ಕೆ ಅಧಿಕಾರಿಗಳಿಗೆ ಹೇಳಿ ಏನ್ ಮೊನ್ನೆ ಜನತಾ ಬಜಾರ್ದ ಏನು ಎಲೆಕ್ಷನ್ ಆಗಿದೆ, ಅದನ್ನು ಬ್ಯಾಲೆಟ್ ಪೇಪರ್ ತಂದಿದ್ದಾರೆ. ಅದು ನಮ್ಮವ್ರು ಯಾರೇ ಬಂದ್ರ ಅದು ಬ್ಯಾಲೆಟ್ ಪೇಪರ್ ಕೊಡೋದು, ಇಲ್ದ್ರ ತಮ್ಮವ್ರು ಬಂದ್ರೆ ತಂದ್ರೆ ಒರಿಜಿನಲ್ ಬ್ಯಾಲೆಟ್ ಪೇಪರ್ ಕೊಡೋದು. ಅದು ಕೆಲವು ನಮ್ಮವ್ರು ನೋಡ್ ಕೇಸಿಂದ ನಿನ್ನೆ ತಕರಾರು ತೆಗೆದಾಗ ಆ ಬ್ಯಾಲೆಟ್ ಪೇಪರ್ ಬ್ಯಾರೆನೇ ಇದೆ. 12 ಜನ ನಿಂತಿದ್ದದು 9 ಜನ ಅದ ಅಲ್ಲಿ. ಅದಕ್ಕೆ ಮುದ್ದಾಮ್ ಸೋಲ್ತೇವೆ ತಂದ್ಕೇಸಿಂದ ಈ ತರ ಒಂದು ಬಿಆರ್ ಪಾಟೀಲ್ರು ಶಾಸಕರು ಏನ್ ಮಾಡಿದಾರ, ಅಧಿಕಾರಿಗಳಿಗೆ ಹಿಡ್ಕೊಂಡ್ ಕೇಸಿಂದ ಈ ತರ ಬ್ಯಾಲೆಟ್ ಪೇಪರ್ ಚೇಂಜ್ ಮಾಡಿದಾರ. ಅದಕ್ಕೆ ಕೆಲವು ಹಿಂದೆ ಏನ್ ಮಾಡ್ಯಾರ ಆಡಳಿತ ಮಂಡಳಿದವರು, ತಮಗೆ ಬೇಕಾದವ್ರದೇ ವೋಟರ್ ಲಿಸ್ಟ್ ಇಟ್ಟಾರ. 4,000 ಕೊಟ್ಟ ಕೇಸಿಂದ ರಿನ್ಯೂವಲ್ ಮಾಡ್ಬೇಕಾಗಿತ್ತು. ತಮ್ಮವ್ರದೇ ಮಾಡ್ಕೊಂಡಿದಾರ, ನಮ್ಗ ಕೊಟ್ಟದ್ದು ಕೂಡ ಮಾಡ್ಲಿಲ್ಲ ಅವರು. ಅದಕ್ಕೆ ಅದು ಬ್ಯಾಲೆಟ್ ಪೇಪರ್ ಇದು ಓಟ ಏನು ನಮ್ಮವ್ರದ್ದು ಏನವ ಅವು ಬಿ ಕೂಡ ಸೇರಿಸ್ಬೇಕು, ಮತ್ತೆ ಇನ್ನೊಮ್ಮೆ ಎಲೆಕ್ಷನ್ ಮಾಡ್ಬೇಕು. ಅದಕ್ಕೆ ಈ ಒಂದು ಪ್ರತಿಭಟನೆ ನಾವು ಮಾಡಿದ್ದೆವು. ಅವತ್ತು DC ಅವ್ರಿಗೆ ಒಂದು ಇದು ಮೆಮೊರಂಡಮ್ ಕೊಟ್ಟಿದ್ದೆವು. ಏನು ಅಧಿಕಾರಿಗಳು ಯಾರ ಅವರು ಏನು ಎಲೆಕ್ಷನ್ ನಡೆಸಿದಾರ ಅವರು ಸಸ್ಪೆಂಡ್ ಆಗ್ಬೇಕು ಈ ತರ ಮಾಡೋದಕ್ಕೆ.
ಸರ್, ಈಗ ಅದು ಆ ತರ ಘಟನೆ ಆಯ್ತಲ್ಲ, ಕಾಂಗ್ರೆಸ್ ಪಕ್ಷದ ಕಡೆಯಿಂದ ತಪ್ಪಾಗಿದೆ ಏನು ಅಧಿಕಾರಿಗಳು ತಪ್ಪಾಗಿದೆ ಸರ್?
ಕಾಂಗ್ರೆಸ್ ಪಕ್ಷದವರೇ ಖುದ್ದು ಅಧಿಕಾರಿಗಳಿಗೆ ಹೇಳಿ ಮಾಡಿಸಿದ್ದಾರೆ. ಅವ್ರು ಈಗ ಇವ RK Patil ಇವತ್ತ ಡೈರಿದು ಅಧ್ಯಕ್ಷನ, ಆ ಜನರಿಗೆ ಇಲ್ಲಿ ಎಲೆಕ್ಷನ್ ಹಾಕ್ಯಾನ, ಅವ್ರ ಮನುಷ್ಯರೇ ಅವರು.
ಅವರು ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಅಲ್ಲ ಅಲ್ಲಿ ಇದ್ದವರಲ್ಲ ಸರ್?
ಹಾ, ಅವ್ರು ಇದ್ದವ್ರು. ಇದು ಒಬ್ಬ MD ಇದ್ದವ.
ಹಾ ಹಾ ಸರ್.
ಅದಕ್ಕ ಅವ್ರು ಬೇಕಂತಲೇ ಈ ತರ ಬಿಜೆಪಿ ಬರ್ತದ ತನ್ ಕೇಸಿಂದ ಅಲ್ಲಿ ವಾತಾವರಣ ಮಧ್ಯಾಹ್ನ ತನ್ನ ನೋಡ್ ಕೇಸಿಂದ ಈ ಆಟ ಓಡಿ ಇವತ್ತು ಕ್ಯಾನ್ಸಲ್ ಮಾಡ್ರಿ. ಇದಕ್ಕ ಮೊದಲ್ನು ಕೂಡ ಅಲ್ಲಿ ಸುರುವಿನ ಸಾರಿ ಎಲೆಕ್ಷನ್ ಆದಾಗ ಅಲ್ಲೂ ಕೂಡ ಇದೇ ತರ ಮಾಡಿದ್ರು. ಕ್ಯಾನ್ಸಲ್ ಮಾಡಿ ಕೇಸಿಂದ ಮತ್ತೊಮ್ಮೆ ಚುನಾವಣೆ ಇಟ್ರು.
ಸರ್, ರಾಹುಲ್ ಗಾಂಧಿ ಅವ್ರು ಹೇಳ್ತಾರ ಮತಯಂತ್ರ ಬೇಡ, ವಾಲ್ ಪೇಪರ್ ಬೇಕು ಅಂತಾರೆ, ಇದಕ್ಕೆ ಏನಂತೀರಿ ಸರ್?
ಅದೇ ಈ ತರ ಮಾಡೋ ಸಲಕ್ಕೆ ಬೇಡ ಅಂತಾರೆ ಅವರು. ಈಗ ಮತಯಂತ್ರ ಇದ್ರೆ ಒರಿಜಿನಲ್ ಇದು ಸಿಕ್ ಬೀಳ್ತದೆ ಎಲ್ಲರು. ಅದಕ್ಕೆ ಈ ಯಾವ ಇದು ಓಟದು, ಯಾವ ಓಟ್ ಅದು? ಅದು ಇವತ್ತು ಬೇಕು ಅಂತ ಕಿಸನ್ ಅವ್ರು ಇದು ಮಾಡ್ತದ್ರೆ ಎಲ್ಲ ಅದು ಸುಳ್ಳದ. ಭಾರತೀಯ ಜನತಾ ಪಕ್ಷದ ಮೇಲೆ ನಮ್ಮ ಮೇಲೆ ಏನು ಇದು ಕೊಡ್ತಾರ, ಓಟ್ ಚೋರಿ ಕೊಡ್ತಾರ. ಅದು ತಹಶೀಲ್ದಾರ್ಗ 7 ಫಾರಂ ತುಂಬಿ ಕೊಟ್ಟು ಅವತ್ತ ಅಲ್ಲಿ ತಹಶೀಲ್ದಾರ್ ಡಿಲೀಟ್ ಆಗ್ಬೇಕು. ನಮ್ ಡಿಲೀಟ್ ಮಾಡ್ಲಿಕ್ಕೆ ಬರಲ್ಲ, ಕೂತ್ ಕಾಟ್ ಹೊಡೆದ್ರೆ ಆಗ್ತದ? ಅದು ಸುಳ್ಳು ಏನಾರ ಒಂದು ಹೇಳೋದು.